Hi, hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಸಿಹಿ ಮುದ್ದುಗೋಸ್ಕರ ಆನ್ಲೈನಲ್ಲಿ ಏನೆಲ್ಲ ಪರ್ಚೇಸ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ.
ವಾವ್, ಸಿಹಿ ಮುದ್ದುಗೆ ಹೊಸದು.
ಅಂತಾರ ಅಂತ.
ಏ ಸಿ, ಏನದು? ಗೆಸ್ ಮಾಡು.
ಬರ್ಬೇಕಿದ್ದು ಇಲ್ಲಿ.
ಇಲ್ಲ.
ಹ್ಞೂ.
ಇದು ಮಾಡಕ್ಕ ವಿಡಿಯೋ.
ಏನಾರ ಮಾಡ್ಕೊಳ್ಳಿ ಬನ್ನಿ ತಗ. ಏಯ್, ಕೈ ಕೊಟ್ಟು. ಅದ್ ಹೆಂಗೆ ಹೋಗಿ ಬರಗೆ ಕರ್ಕೊಳ್ಳಿ ಡ್ರೆಸ್ಸಿಂಗ್ ಮಾಡೋಣ.
ಹಾಂ.
Wow, C
ಓ, ಒಳಗಡೆ ಜಾಕ್ ಕೊಟ್ಟ ಮಾರ್ರೆ.
ಯಾರೋ ಕರೆಕ್ಟ್ ಬಂದಿರೋದು.
ಅದಕ್ಕೆ ಅರ್ಧ ಕೊಟ್ಟ.
ಸಿಹಿ ಎಕ್ಸ್ಪ್ರೆಷನ್.
ಟನ್ ಟಡಾನ್, ಸಿಹಿ ಮುದ್ದು.
ಓ ಸಿಹಿ.
ಮಂದಗ.
ಮನ್ಲಗ.
ನಮ್ಮ ಕಾಲದಲ್ಲಿ ಏನಿಲ್ಲ. ಈಗ ಏನಾರ ಬಸ್ಸು, ಕಾರು.
ಮಂದಕ್ಕಿದ್ದ.
ಬಂದಕ್ಕಿಲ್ಲ, ಇದ್ರ ತರ ಸ್ಪಂಜ್ ತರ.
ಓ, ಮನೆ, ಅಂಗಡಿ, ಗೇಟು, ಕಾರು, ಬಸ್ಸು.
ಇದು ಇದು ಅಂತಿದ್ದಲ್ಲ.
ಹಾ?
ಎರಡು ಸೈಡ್ ಬೇರೆ ಬೇರೆ ಮಾಡ್ಬೇಕು.
ಡಬಲ್ ಫೋಲ್ಡ್ ಮಾಡಿದ್ರೆ ಉಲ್ಟಾ. ವಾವ್, ಸಿಹಿ ಮುದ್ದು, ಎರಡು ಕಡೆನೂ ಡಿಸೈನ್.
ಎರಡು ಕಡೆ ಹೋದ. ಈ ಕಡೆ ಮರ ಗಿಡಗಳು, ಈ ಕಡೆ ಪಾರ್ಕ್. ಇದು ಸಾವಿರದ
ಇದು ಒಂದು ಫ್ಲೋರ್ ಮ್ಯಾಟು. ಇದನ್ನು ನಾವು ಆನ್ಲೈನಿಂದ ಪರ್ಚೇಸ್ ಮಾಡಿದ್ವಿ. ಇದಕ್ಕೆ ಆ್ಯಕ್ಚುಲಿ 938 ರುಪೀಸ್ ಏನೋ ಇತ್ತು. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಆದರೂ ಪರವಾಗಿಲ್ಲ. ಆದರೆ ಸ್ವಲ್ಪ ಮೆತ್ತಗಿದೆ. ಸಿಹಿ ಪುಟ್ಟ ದಬಾಕೊಳ್ಳೋಕೆ, ಅಂದರೆ ಉಲ್ಟಾ ಆಗೋದಕ್ಕೆ ಸ್ವಲ್ಪ ಅಳ್ತಾ ಇದ್ಲು, ಹೊಟ್ಟೆ ಒತ್ತದಂಗೆ ಆಗ್ತಿತ್ತೇನೋ. ಅದಕ್ಕೆ ಈ ರೀತಿ ಇದ್ದರೆ ಸ್ವಲ್ಪ ಮೆತ್ತಗಿರುತ್ತೆ, ಅವಳಿಗೆ ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತರಿಸ್ಕೊಂಡ್ವಿ. ಯೂಸ್ಫುಲ್ ಆಗಿದೆ, ಪರವಾಗಿಲ್ಲ, ಕೊಡ್ಬೋದು ಅಂತ ಅನ್ನಿಸ್ತು.
ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಬಂದು 120 ರುಪೀಸ್ ಏನೋ ಇತ್ತು. ಇದು ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಇದು 3 ಪೀಸ್ ಇದೆ. ಇದು ಊಟ ಏನಾದರೂ ತಿನ್ನಿಸ್ಲಿಕ್ಕೆ, ಬಟ್ಟೆ ಎಲ್ಲ ಗಲೀಜು ಮಾಡ್ಕೊತಾರಲ್ವ, ಸೊ ಆ ಟೈಮಲ್ಲಿ ಹಾಕ್ಲಿಕ್ಕೆ ಬೇಕಾಗುತ್ತೆ ಅಂತ ಹೇಳಿ ತರಿಸಿದ್ವಿ. ಇದು 3 ಪೀಸ್ ಇದೆ, ನಾನು ಆಗಲೇ ಹೇಳ್ದಂಗೆ. ಸೊ ಇದು ಕೂಡ 120 ರುಪೀಸಿಗೆ ಯೂಸ್ಫುಲ್ ಅಂತ ಹೇಳ್ಬೋದು. ಚೆನ್ನಾಗಿದೆ, ಕ್ಲಾತ್ ಕೂಡ ವಾಸಬಲ್ ಆಗಿರೋದ್ರಿಂದ ಚೆನ್ನಾಗಿದೆ. ನಾನು MC ಮುದ್ದುಗೆ ಅದನ್ನು ಹಾಕ್ಕೊಂಡು ತಿನ್ನಿಸ್ತೀವಿ. ಸೊ ನೆಕ್ಸ್ಟು ಪ್ರಾಡಕ್ಟ್ ಬಂದು ಮಕ್ಕಳು ಅಂದಮೇಲೆ ಯಾವಾಗಲೂ ಜಾಸ್ತಿ ಯೂರಿನ್ ಪಾಸ್ ಮಾಡ್ಕೊತಿರ್ತಾರೆ, ಲೆಟ್ರಿನ್ಗೆ ಹೋಗ್ಕೊತಾ ಇರ್ತಾರೆ. ಸೊ ಆ ಟೈಮಲ್ಲೆಲ್ಲ ನಾವು ಯಾವಾಗ್ಲೂ ಕೂಡ ಪ್ಯಾಡ್ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಹೊರಗಡೆ ಎಲ್ಲ ಹೋಗುವಾಗ ರ್ಯಾಷಸ್ ಎಲ್ಲ ಆಗುತ್ತೆ, ಅದನ್ನು ನಾವು ಹಾಕಿ ಬಿಟ್ಬಿಟ್ವಿ ಅಂತ ಹೇಳಿದ್ರೆ. ಸೊ ಅದಕ್ಕೋಸ್ಕರ ಈ ರೀತಿ ಒಂದು ಇದನ್ನು ತರ್ಸ್ಕೊಂಡಿದ್ವಿ ಆನ್ಲೈನಲ್ಲಿ. ಇದು ಕೂಡ ಇದಕ್ಕೆ 530 ರುಪೀಸ್ ಆಗಿದೆ. ಇದು 2 ಪೀಸ್ ಬಂದಿದೆ. ಅಂದರೆ ಕ್ಲಾತ್ದು ವಾಶ್ ಮಾಡಿ ಯೂಸ್ ಮಾಡ್ಕೊಬೋದು ನಾವು. ಇದು ಒಳಗಡೆ ಈ ರೀತಿ ಗ್ಯಾಪ್ ಕೊಟ್ಟಿದ್ದಾರೆ, ಅಲ್ಲಿ ಹಾಕೊಂಡ್ರೆ ಪಾಪು ಯೂರಿನ್ ಪಾಸ್ ಮಾಡಿದಾಗೆಲ್ಲ ಅದು ಒಳಗಡೆಯಿಂದ ಏನು ಒದ್ದೆ ಅಂತ ಅನ್ಸಲ್ಲ.
ಸ್ಟೋರ್ ಆಗಿರುತ್ತೆ ಮೇಲ್ಗಡೆ.
ಹಂಗಾಗಿ ಪಾಪು ನೀಟಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ಇದು ಅಡ್ಜಸ್ಟಬಲ್ ಕೂಡ ಇದೆ, ಹಂಗಾಗಿ ಪಾಪು ಸಣ್ಣ ಇದ್ದರೂ ಕೂಡ ಹಾಕೊಬೋದು, ಏನು ತೊಂದರೆ ಇಲ್ಲ. ಅಡ್ಜಸ್ಟ್ ಮಾಡ್ಕೊಬೋದು, ಲೂಸು ಟೈಟು ಮಾಡ್ಕೊಳ್ಬೋದು. ಸೊ ವರ್ತ್ ಅಂತ ಅನಿಸುತ್ತೆ, 500ಗೆ ಕೊಡ್ಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳಿದ್ರೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and keep watching on my channel ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.